ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಒಲಿಂಪಿಕ್ಸ್ನಲ್ಲಿ ಭಾರತದ ಯಾವ ಯಾವ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ, ಹಾಗೆಯೇ ಯಾವ್ಯಾವ ಇವೆಂಟ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಮೊದಲದಾಗಿ ಶೂಟಿಂಗ್ ಟ್ರ್ಯಾಪ್ ಮೆನ್ಸ್ ಕ್ವಾಲಿಫಿಕೇಷನ್ ಇದೆ, ಅದು 12:30ಕ್ಕೆ ಪ್ರಸಾರವಾಗುತ್ತೆ. Trap women's qualification day 1 ಕೂಡ ಇದೆ, ಅದು 12:30ಕ್ಕೆ ಪ್ರಸಾರವಾಗುತ್ತೆ. Shooting 10 metre mixed team finals ಇದೆ 1 ಗಂಟೆಗೆ. ಹಾಗೆಯೇ rowing men's single sculls qualifier ಇದೆ, ಅದು 2:10ಕ್ಕೆ. Hockey India versus Ireland pool match ಇದೆ, 4:45ರಿಂದ ಆರಂಭವಾಗುತ್ತೆ ಅದು. ಅರ್ಚರಿ ವುಮೆನ್ಸ್ ಇಂಡಿವಿಜುವಲ್ ಮ್ಯಾಚ್ ಇದೆ 5:14ರಿಂದ. ಹಾಗೆಯೇ ಅರ್ಚರಿ ಮೆನ್ಸ್ ಇಂಡಿವಿಜುವಲ್ ಕೂಡ 10:46 PMಇಂದ ಇದೆ. Badminton men's doubles group C ಇದೆ, ಅದು ಕೂಡ 5:30ರಿಂದ. ವುಮೆನ್ಸ್ ಡಬಲ್ಸ್ ಗ್ರೂಪ್ ಸಿ ಕೂಡ ಇದೆ, ಅದು 6:20ರಿಂದ ಸ್ಟಾರ್ಟ್ ಆಗುತ್ತೆ. Boxing men's 51 kg Amit Panghal ಅವ್ರದ್ದಿದೆ pre qualifier, ಇದು 7:24 PMಗಿದೆ. Boxing women's 57 kg second round ಇದೆ. ಹಾಗೆಯೇ women's 54 kg pre qualifier ಇದೆ, ಅದು 1:22, ಅಂದರೆ ನಾಳೆ ಪ್ರಸಾರ ಆಗುತ್ತೆ. ಸೊ ಇದಿಷ್ಟು ಇವೆಂಟ್ಸ್ಗಳಲ್ಲಿ ಇವತ್ತು ಭಾರತೀಯರು ಭಾಗವಹಿಸಲಿದ್ದಾರೆ. ಆಲ್ the ಬೆಸ್ಟನ್ನು ತಿಳಿಸೋಣ, ಗೆದ್ದುಕೊಂಡು ಬರುವಂತಾಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank.